Hi hello friends, welcome to Sumi's ಮನೆ ಅಡುಗೆ ರೆಸಿಪೀಸ್. ಇವತ್ತು ನಾನು ನಿಮಗೆ ಹೊನ್ಗೊನೆ ಸೊಪ್ಪಿನ ಉಪ್ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಮೊದಲಿಗೆ ನಾನು ಒಂದು ಇಡೀ ಹೆಸರು ಕಾಳು, ಒಂದು ಇಡೀ ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಬೇಯಿಸೋದು ಜಾಸ್ತಿ ಬೇಕಾಗಿಲ್ಲ, ಹಾಗಾಗಿ ಫಸ್ಟೇ ನೆನೆಸಿಟ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂದರೆ ಬೇಯಿಸಿಟ್ಕೊಳ್ಬೋದು. ನೆನೆಸಿಟ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ಅದನ್ನು ಒಂದೆರಡು ವಿಸಿಲ್ ಕೂಗಿಸಿಟ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ದೊಡ್ಡದು ಒಣಗೊನೆ ಸೊಪ್ಪಿನ ಕಟ್ಟು ತೊಗೊಂಡು ಬಂದಿದೆ. ಅದರಲ್ಲಿ ಆ ಒಂದು ಬೇರು ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ರಿಮೂವ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಒಂದು three to four times wash ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಮಣ್ಣು ಕಲ್ಲು ಎಲ್ಲ ಇರುತ್ತೆ ಸಣ್ಣ ಸಣ್ಣದು. ಕಾಳು ಬೇಳೆ ಎರಡು ಚೆನ್ನಾಗಿ ನೆಂದಿದೆ. ಅದಕ್ಕೇ ಈಗ ಒಂದು ಪಾತ್ರೆ ಅಥವಾ ಒಂದು ಕುಕ್ಕರ್ನಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಟೊಮೊಟೊ ಮತ್ತು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಣಗೊನೆ ಸೊಪ್ಪು ಮತ್ತು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದಾದರೆ ಒಂದು ವಿಸಿಲ್ ಸಾಕು. ಫಸ್ಟು ಕಾಳನ್ನ ಒಂದು ವಿಸಿಲ್ ಕೂಗಿಸ್ಕೊಂಡ್ಬಿಡಿ, ಅದಾದಮೇಲೆ ಸೊಪ್ಪನ್ನ ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಳ್ಳಿ, ಸಾಕಾಗುತ್ತೆ. ಬೇಗ ಬೆಂದೋಗುತ್ತೆ ನೋಡಿ, ಒಂದು ಟೆನ್ ಮಿನಿಟ್ಸ್ಗೆಲ್ಲ ಬೆಂದೋಗಿದೆ. ಈಗ ಇದನ್ನು ನೀರನ್ನ ಚೆನ್ನಾಗಿ ಸೋಸಿಟ್ಕೊಂಡು ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಮತ್ತು ನಾನು ಇದರ ಬೆನಿಫಿಟ್ಸ್ ಬಗ್ಗೆ ಹೇಳ್ತಿದ್ದೆ. ಇದರಲ್ಲಿ ಪ್ರೋಟೀನ್ ಮತ್ತು ಕಬ್ಬಿಣ ಅಂಶ ಅಧಿಕವಾಗಿರೋದ್ರಿಂದ ನಮ್ಮ ಕಣ್ಣಿಗೆ, ಕೂದಲಿಗೆ, ಹಾಗೆ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದನ್ನು ನೀವು ಡೈಲಿ ಒಂದೊಂದು ಎರಡೆರಡು ಸ್ಪೂನ್ ರಸನ ಕುಡ್ಕೊಂಡು ಬಂದರೆ, ಇದ್ರ ರಸನ ಒಣಗೊನೆ ಸೊಪ್ಪು ಮಿನಿಮಮ್ ಅಂದರೂ ಒಂದು ವಾರ ತಿಂಗಳು ಅಂದ್ಕೊಳ್ಳಿ, ಅಷ್ಟು ದಿನ ನೀವು ಕುಡ್ಕೊಂಡು ಬಂದರೆ ಏನಾಗುತ್ತೆ ಅಂದರೆ, ನೀವು ಕಣ್ಣಿಗೆ ಗ್ಲಾಸ್ ಏನಾರು ಯೂಸ್ ಮಾಡ್ತಿದ್ರೆ ಸ್ಪೆಕ್ಟಕಲ್ಸ್ನ ರಿಮೂವ್ ಮಾಡ್ಬೋದು. ಅಷ್ಟು ರಾಮಬಾಣ ಕಣ್ಣಿನ ದೃಷ್ಟಿಗೆ ಅಂತ ಹೇಳ್ಬೋದು. ಮತ್ತು ರಾತ್ರಿ ಕುರುಡುತನ ಅಂತಾರೆ, ನೈಟ್ ಬ್ಲೈಂಡ್ನೆಸ್, ಅದಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಫ್ರೆಂಡ್ಸ್, ಇಲ್ಲಿ ನಾನು ಅದನ್ನೆಲ್ಲ ಸೋಸಿಟ್ಕೊಂಡು ಈಗ ಒಂದು ಬಾಣಲೀಲಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಐದು ಒಣಮೆಣ್ಸಿನ್ಕಾಯಿನ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ಅದನ್ನು ಸೊಪ್ಪು ಬೇಯಿಸ್ತೀರಲ್ಲ ಆವಾಗಲೇ ಹಾಕ್ಕೊಂಡು ಬೇಯಿಸಿಟ್ಕೊಳ್ಬೋದು. ಖಾರ ನೋಡಿಕೊಂಡು ನೀವು ಮೆಣಸಿನ್ಕಾಯಿ ಎಷ್ಟು ಬೇಕಷ್ಟು ಯೂಸ್ ಮಾಡಿ. ನಾನಿಲ್ಲಿ ಐದು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಖಾರ ಬೇಕು ಅಂದರೆ ಒಂದೆರಡು ಎಕ್ಸ್ಟ್ರಾ ಯೂಸ್ ಮಾಡ್ಕೊಳ್ಳಿ. ಈಗ ಮೆಣಸಿನ್ಕಾಯಿನ ಎತ್ತಿಟ್ಕೊಂಡು ಅದಕ್ಕೇ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಅದನ್ನು ಲೈಟಾಗಿ ಒಂದು ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ತೀನಿ. ಮೆಣಸು ಕೂಡ ನೀವು ಹುರ್ಕೊಳ್ಬೋದು. ಈಗ ಜೀರಿಗೆ ನೋಡಿ, ಜಸ್ಟ್ ಹಿಂಗಾಗಿ ಇಮಿಡಿಯೇಟಾಗಿ ತೆಗೆದುಬಿಡಬೇಕು. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಬೇಕು. ಈಗ ಆವಾಗಲೇ ನಾನು ನಿಮಗೆ ಇದ್ರ ಬೆನಿಫಿಟ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಈ ಒಂದು ಸೊಪ್ಪು ನಮಗೆ ಜಾಸ್ತಿ ಸಿಗೋದಂದರೆ ಒಂದು ನಮ್ಮ ಸೌತ್ ಇಂಡಿಯಾದಲ್ಲಿ, ಅದರಲ್ಲೂ ಹಳ್ಳಿಗಳಲ್ಲಿ ಜಾಸ್ತಿ ಸಿಗುತ್ತೆ. ಎಲ್ಲ ಒಂದು ಕೆರೆಗಳು ಅದರಲ್ಲೆಲ್ಲ ಸೈಡಲ್ಲಿ ಬಯಲುಗಳೆಲ್ಲ ಜಾಸ್ತಿ ಸಿಗುತ್ತೆ. ಆದರೆ ತುಂಬಾ ಒಳ್ಳೆಯದು. ಇದು ಒಂದು ಮೂಲ ವ್ಯಾಧಿ ಸಮಸ್ಯೆ ಇರೋರು ಯೂಸ್ ಮಾಡ್ಕೊಳ್ಬೋದು. ಮತ್ತು ಸಕ್ಕರೆ ಕಾಯಿಲೆಯವ್ರಿಗೂ ಕೂಡ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಡೈಜೆಷನ್ ಚೆನ್ನಾಗಿ ನಡೀತಿಲ್ಲ ಅಂತ ಅಂದರೆ ಅವರು ಕೂಡ ಈ ಒಂದು ಸೊಪ್ಪನ್ನ ತಿನ್ನೋದ್ರಿಂದ ಡೈಜೆಷನ್ ಚೆನ್ನಾಗಿ ಆಗುತ್ತೆ. ಮತ್ತು ಫ್ರೆಂಡ್, ನಾನಿಲ್ಲಿ ಕಾಯಿನ ಹಾಕ್ಕೊಂಡು ಹಾಗೆ ಬೇಯಿಸಿಟ್ಕೊಂಡಿದ್ದಂಥ ಸೊಪ್ಪು ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇದರ ರುಚಿ ನೋಡಿ, ಸ್ವಲ್ಪ ಸಾಲ್ಟ್ ಏನಾದರೂ ಕಡಿಮೆ ಆದರೆ ಒಂದು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ಮತ್ತು ಮೈಯಲ್ಲಿ ಏನಾದರೂ ನಿಮಗೆ ಅಲರ್ಜಿ ಆಗಿ ಕಜ್ಜಿ ಆಗಿದ್ರೆ, ತುರಿಕೆ ಆಗ್ತಾಯಿದ್ರೆ ಈ ಒಂದು ಸೊಪ್ಪಿನ ರಸನ ನೀವು ಔಷಧಿಯಾಗಿ ಯೂಸ್ ಮಾಡ್ಬೋದು. ಆ ಒಂದು ಜಾಗಕ್ಕೆ ಹಾಕೊಳ್ಳೋದ್ರಿಂದ ಆ ಒಂದು ತುರಿಕೆ ಅದೆಲ್ಲ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ, ಕಲೆಗಳೆಲ್ಲ ಕಡಿಮೆ ಆಗುತ್ತೆ. ಎಷ್ಟೊಂದು ಬೆನಿಫಿಟ್ಸ್ ಇದೆಯಲ್ವಾ, ಇದನ್ನು ಯೂಸ್ ಮಾಡೋದನ್ನ ಮರಿಬೇಡಿ. ಈಗ ನಾವು ಫ್ರೈ ಮಾಡಿದ್ವಲ್ವ ಆ ಸೊಪ್ಪನ್ನ ಒಂದು ಸೌಟಷ್ಟು ತೊಗೊಂಡಿದ್ದೀನಿ, ಒಂದು ಇಡೀ ಅಂತ ಅಂದ್ಕೊಳ್ಳಿ. ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಒಂದೆರಡು ಸ್ಪೂನಷ್ಟು ಕಾಯಿ ತುರಿ, ಹಾಗೆ ಒಂದು ಒಂದು ಸ್ಪೂನಷ್ಟು ಮೆಣಸು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಅದರ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ ಬೇಯಿಸಿಟ್ಕೊಂಡಿದ್ದಂಥ ಟೊಮೊಟೊ ಮತ್ತು ಸೊಪ್ಪು ಬೇಯಿಸಿದ್ವಲ್ವ ಅದೇ ನೀರನ್ನ ಹಾಕ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸಾಲ್ಟು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನು ಉಪ್ಸಾರು ಖಾರ ಅಂತ ಹೇಳ್ತೀವಿ. ಇದನ್ನೇ ನೀವು ಡೈರೆಕ್ಟಾಗಿ ಒಂದು ಸ್ಪೂನ್ ಅರ್ಧ ಸ್ಪೂನ್ನ ಹಾಕ್ಕೊಂಡು ಮತ್ತು ಈ ನೀರನ್ನ ಸ್ವಲ್ಪ ನಾವು ಬೇಯಿಸಿದ್ವಲ್ವ ಸೊಪ್ಪು, ಆ ನೀರನ್ನ ಮಿಕ್ಸ್ ಮಾಡಿಕೊಂಡು ಮುದ್ದೆ ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದೇ ರೀತಿ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಆ ಒಂದು ಖಾರಕ್ಕೆ ಬೇಯಿಸಿಟ್ಕೊಂಡಿದ್ದಂಥ ಸೊಪ್ಪಿನ ನೀರನ್ನೇ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೊಂಡು ಅನ್ನ ಮುದ್ದೆಗೆ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಒಗ್ಗರಣೆ ಬೇಕಂದರೆ ಒಗ್ಗರಣೆ ಕೂಡ ಯೂಸ್ ಮಾಡ್ಬೋದು. ಜಾಸ್ತಿ ಒಗ್ಗರಣೆ ಬೇಡ ಅಲ್ವಾ, ಇಷ್ಟೇ ಸಾಕು. ತುಂಬಾ ಚೆನ್ನಾಗಿರುತ್ತೆ. ಹೀಗೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.